ಬಾಬು ಭಾಷಾ ಅಂತ, ತರಕಾರಿ ಮಾರ್ಕೆಟ್ ಅಧ್ಯಕ್ಷರು.
ನಾನು ಸಮೀರ್ ಅಹಮದ್, ಯೂತ್ ಕಾಂಗ್ರೆಸ್ನ ತಾಲೂಕ್ ಅರಸೀಕೆರೆ ಕಾಂಗ್ರೆಸ್ ಅಧ್ಯಕ್ಷ.
ಯೂತ್ ಅಧ್ಯಕ್ಷರು, ಯೂತ್ ಕಾಂಗ್ರೆಸ್.
ಯೂತ್ ಕಾಂಗ್ರೆಸ್ ಅಧ್ಯಕ್ಷ.
ಸಮೀರ್ ಅಹಮದ್. ನಾನು ಶಿರಾಜ್ ಅಲಿ ಬೇಗ್, ಹಾಸನ ಜಿಲ್ಲಾ ಪ್ರದೇಶ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕ ಜಿಲ್ಲಾ ಉಪಾಧ್ಯಕ್ಷ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅರಸೀಕೆರೆ ನಗರ ಸದಸ್ಯ ಶಿರಾಜ್ ಅಲಿ ಬೇಗ್ ಅಂತ. ನಮಸ್ಕಾರ.
ಅಲಿ ಬೇಗ್.
ಶಿರಾಜ್ ಅಲಿ ಬೇಗ್.
ಮಾಧ್ಯಮ ಮಿತ್ರರಿಗೆ ನಾನು ನಮಸ್ಕರಿಸ್ತಾ, ಏನು ಇವತ್ತು ನಾನು ಇಲ್ಲಿ ಸುದ್ದಿಗೋಷ್ಠಿ ಮಾಡಕ್ ಬಂದಿದ್ದೀನಿ. ವಿಶೇಷ ಏನಂದ್ರೆ, ಈ ಹಾಸನ ನಗರ ಅಭಿವೃದ್ಧಿ ಪ್ರಾಧಿಕಾರ ಹುಡಾ ಅಧ್ಯಕ್ಷ ಸ್ಥಾನ ಮಾನ್ಯ ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಾಗಿರುವಂತ DK Shivakumar ಸಾಹೇಬರು ಏನು ಈ ಹಾಸನ ಜಿಲ್ಲೆಗೆ ಒಂದು ನಾನು ಸಾಮಾಜಿಕ ನ್ಯಾಯ ಕೊಡ್ಬೇಕು ಅಂತ ಹೇಳಿ, ಅದು ವಿಶೇಷವಾಗಿ ಅದು ಅರಸೀಕೆರೆಗೆ ಕೊಡೋಣ ಅಂತ ಹೇಳಿ ಅವರು ಒಂದು ನಿರ್ಧಾರಕ್ಕೆ ಮಾಧ್ಯಮದಲ್ಲಿ ಒಂದು 15 ದಿನದಿಂದನೂ ಸಹ ಪ್ರಸ್ತಾಪ ಹೆಸರು ಓಡಾಡಿ ಇದ್ದಾಗಿದೆ. ಅದು ಅರಸೀಕೆರೆಯಲ್ಲಿ ಪಟೇಲ್ ಶಿವಪ್ಪವ್ರಿಗೆನೆ ಕೊಡ್ಬೇಕಂತ ಅದು CM DCM ಇಬ್ರು ಒಮ್ಮತದಿಂದ ಒಂದು ನಿರ್ಧಾರ ಮಾಡಿದ್ದಾರೆ. ಒಂದು ಸಾಮಾಜಿಕ ನ್ಯಾಯ ಕೊಡ್ಬೇಕು ನಾವು ಜಿಲ್ಲೆಯಲ್ಲಿ ಬ್ಯಾಕ್ವರ್ಡ್ ಕಮ್ಯುನಿಟೀಸಿಗೆ ನಾವು ಏನು ಕೊಟ್ಟಿಲ್ಲ, ನಾವು ಕೊಳ್ಳೇಬೇಕಂತ ಒಂದು ತೀರ್ಮಾನ ಮಾಡಿದ್ದಾರೆ. ಈಗ ಏನ್ ಮಾಡಿದ್ದಾರೆ ಅಂದ್ರೆ, ಈಗ ಸುಮ್ನೆ ನಮ್ ಸಮಾಜಕ್ಕೆ ಬಲಿಪಶು ಮಾಡ್ತಿದ್ದಾರೆ ಯಾರೋ ಕಾಣಿದ ಕೈಗಳು. ಪಾಪ ಅವನು ಏನೋ ಅಧಿಕಾರ ಕೇಳಕ್ ಬಂದಿಲ್ಲ, ಅವ್ನ್ ನನ್ನೇ ಬಂದು ಇಷ್ಟಕ್ ಮಾಡಿರೋನು ಏನ್ ಅವನು ಅಧಿಕಾರ ಕೇಳಕ್ ಬಂದಿಲ್ಲ. ಈ ಕಾಣಿರೋ ಕೈಗಳು ಅವನ್ಗೆ
ಯೂತ್ ಕಾಂಗ್ರೆಸ್ ಸಮೀರ್ ಅಹಮದ್
ಬಿಟ್ಟಿದ್ದಾರೆ, ಮುಂದೆ ಬಿಟ್ಟಿದ್ದಾರೆ.
ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ.
ಅದ್ ಬಹಳ ಜನ ಇದ್ದಾವೆ, ಅದ್ ಹೇಳಕ ಅದು ಇಲ್ಲ ಇಲ್ಲ, ಬಹಳ ಜನ ಒಬ್ರು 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 ಇಲ್ಲ ಅಂದ್ರೆ ಒಬ್ರು ಇಲ್ಲ, ಅದ್ರಲ್ಲಿ ಬಹಳ ಜನ ಇದ್ದಾವೆ ಕಾಣಿದ ಕೈಗಳು ಹಾಸನ ಜಿಲ್ಲೆಯಲ್ಲಿ. ಅದಕ್ಕೆ ನಾವು ಏನು ಕೊಟ್ಟಿದೀವಿ, ಇದು ತೀರ್ಮಾನ ಆಗಿದೆ, ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಅಂತ ಹೇಳ್ತೀನಿ.
ಈಗ ಅವ್ರು ಯಾರು, ಅವ್ರ ಹೆಸರು ಸ್ಟ್ರೈಕ್ ಮಾಡಿದ್ರು?
ಎಂತ ಸರ್, ಅವ್ನ್ ಕಾಂಗ್ರೆಸ್ ಪಕ್ಷದವನೇ ಅಲ್ಲ ಅವನು.
ಈಗ ಶಿವಪ್ಪ ಕೊಡೋದಕ್ಕೆ ನಿಮ್ದೆಲ್ಲ ಸಪೋರ್ಟ್ ಇದೆ.
ಸಪೋರ್ಟ್ ಇತ್ತು ಸರ್. ಯಾಕಂದ್ರೆ ಕುರುಬರು ಸಮಾಜ ಮುಸ್ಲಿಂ ಸಮಾಜ ಒಂದಾಗೀತೆ. ಏನು ನಮ್ಗೇನು ಅವ್ರದ್ದು ನಾವು ತಿಂದಿಲ್ಲ, ಅವ್ರದ್ದು ಅವ್ರು ನಮ್ದು ಓಟ್ ತಿಂದಿಲ್ಲ. ಕುರುಬ್ರು ಸಮಾಜ ಎಲ್ಲಾ ಟೈಮಲ್ಲೂ ಸಹ ನಮ್ಮ ಮುಸ್ಲಿಂ ಸಮಾಜದ ಪರವಾಗಿ ಪಟೇಲ್ ಶಿವಪ್ಪ ಅವರು ಎಲ್ಲಾ ಸಹ ನಿಂತಿದ್ದಾರೆ ಸಮಾಜದ ಪರವಾಗಿ. ಇದೇ ಬೇಲೂರು ಕ್ಷೇತ್ರದಲ್ಲಿ ಒಂದ್ ಸಭೆ ಆದಾಗ ಅದು ಸಾಮಾಜಿಕ ನ್ಯಾಯ ಕೇಳಿದಾರೆ ಅಂತ ಹೇಳಿದ್ದು ಪಟೇಲ್ ಶಿವಪ್ಪ ಅವರೇ. ಈ ಜಿಲ್ಲೆಯಲ್ಲಿ ಒಂದ್ ಮುಸ್ಲಿಂ ಸಮಾಜಕ್ಕೆ MLC ಸ್ಥಾನ ಕೊಡ್ಬೇಕು ಅಂತ ಓಪನ್ ಅಲ್ಲೇ ಭಾಷಣದಲ್ಲೇ ಅವರು ಕೇಳಿದ್ದಾರೆ CM ವೇದಿಕೆಯಲ್ಲಿ. ಅದ್ ಇವತ್ತಿ ಮುಟ್ಟ ಜಿಲ್ಲೆಯಲ್ಲಿ ಯಾರು ಕೇಳಿರಲ್ಲ, ಅವ್ರು ಕೇಳಿದ್ದಾರೆ. ಅವರು
ಕೈ ಯಾರು ನಿಧಿ ಕಂಡಿದ್ಯಾ ಏನಾದ್ರು?
ಅದು ಬಹಳ ಜನ ಇದ್ದಾರೆ ಜಿಲ್ಲೆಯಲ್ಲಿ, ಒಬ್ರು ಇಲ್ಲ ಇಲ್ಲ, ಒಬ್ರು ಇಬ್ರು ಅಂತ ಏನಿಲ್ಲ, ಜಿಲ್ಲೆಯಲ್ಲಿ ಅವರು ಬಹಳ ಜನ ಇದ್ದಾರೆ.
ಎರಡು ಮೂರು ಎರಡು.
ಅದ್ ತಪ್ಪಿಸ್ಬೇಕು, ಏನಾರ ಮಾಡಿ. ಹಾಸನ ಜಿಲ್ಲೆಯವರು.
ಇಲ್ಲಿ ಇಲ್ಲೇನಿಲ್ಲ.
ಈ ಹಾಸನ ಜಿಲ್ಲೆ ಅಂದ್ರೆ ಅದು ನೀವು ಮಾಡ್ಕೊಳ್ಳಿ ಸರ್.
ನಮ್ಮ ಆಫೀಸ್.
ಹಾಸನ ಜಿಲ್ಲೆಯಲ್ಲಿ ಬಹಳ ಜನ ಕಾಣದ ಕೈಗುಳಿದ ತಪ್ಸಕ್ಕೆ.
ಈಗ ಪಟೇಲ್ ಶಿವಪ್ಪರಿಗೆ ಕೊಡಬೇಕು ಅಂತ ಒತ್ತಾಯ ಮಾಡಿದ್ದೀರಾ?
ನಾವು ಒತ್ತಾಯ.
ನೀವನ್ನೇ ಮಾತಾಡ್ರಿ.
ಪಟೇಲ್ ಶಿವಪ್ಪಗೆ ಕೊಡ್ಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡಿದೆ. ಡಿ.ಕೆ. ಶಿವಕುಮಾರ್ ಅವರು ಹೇಳಿ ಅವ್ರು ಇದ್ರಲ್ಲೇ ಸಮೀಪದಲ್ಲೇ ಆಗೋಗಿರೋದು. ಈಗ ಸುಮ್ನೆ ನಮ್ ಸಮಾಜಕ್ಕೆ ತಗೊಂಬಂದು ನಮ್ ಸಮಾಜ ರೋಡಿಗೆ ಎಳೆದು ಯಾರ್ದೋ ಬೆಳೆ ಬೇಯಿಸ್ಕೋಸ್ಕರ ಇವೆಲ್ಲ ನಿನ್ನೆ ಸ್ಟ್ರೈಕು ಬಸ್ ಸ್ಟ್ರೈಕು ಪ್ರತಿಭಟನೆ ಮಾಡಿದ್ದಾರೆ. ಅದೇನಿಲ್ಲ, ಅದೇನು ಸೀಮಿತ ಆಗಲ್ಲ. ಯಾವ್ದೇ ಕಾರಣಕ್ಕೂ ಪಟೇಲ್ ಶಿವಪ್ಪ ಹಾಗೆ ಆಗತ್ತೆ. ಅವ್ರದ್ದು ಆಗೋಗೈತೆ, ಅವ್ರದ್ದು 10ನೇ ತಾರೀಕಿಗೆ ಅಲೌನ್ಸ್ ಆಗತ್ತೆ. ಅದೇನು ಬೇರೆ ಅಭ್ಯಂತರ ಇಲ್ಲ. ಬಟ್ ಇದು ಮಾಡಿರಲ್ಲ ಅಂತ ನಮ್ ಸಮಾಜಕ್ಕೆ ತಗೊಂಬ ರೋಡಿಗೆ ಎಳ್ದಾರಲ್ಲ ಅಂತ ಒಂದು ಪ್ರೆಸ್ ಮೀಟ್ ನಾವು ಮಾಡ್ತಾ ಇದೀವಿ. ಇನ್ನೊಂದ್ ಏನಂದ್ರೆ ನಮ್ಮ ಹಾಸನ ಸಂಸದರು, ನಮ್ಮ ಹಾಸನ ಜಿಲ್ಲೆ ಸಂಸದರು ಈ ಪಟೇಲ್ ಇವರು ಶ್ರೇಯಸ್ ಪಾಟೀಲ್ ಅವ್ರ ಸಾಹೇಬರು, ನಾವು ಅವರು ಫಸ್ಟ್ ಇಲ್ಲಿ ಎಲೆಕ್ಷನ್ ಅಲ್ಲಿ ಬಂದಾಗ 2 ಗಂಟೆ ರಾತ್ರಿವರೆಗೂ ಅವ್ರಿಗೆ ನಾವು MLA ಅವ್ರ ಮನೆಯಲ್ಲಿ ಕಾದಿ ಅವ್ರಿಗೆ ಕರ್ಕೊಂಡು ಹೋಗಿ ಯಾರೋ ಒಂದ್ ಇಬ್ರು ಈ ತರ JDS ಹೋಗ್ಬಿಟ್ಟಿದ್ದಾರೆ ಅಂತ ಒಂದು ಬಂದಿದ್ದಕ್ಕೆ ಬೇಲೂರಿಂದ ಒಂದ್ ಇಬ್ರು ಬಂದಿದ್ರು.
ಶ್ರೇಯಸ್ ಪಟೇಲ್.
ಅವರಿಗೆ ಕರ್ಕೊಂಡು ಹೋಗಿ ಅವ್ರನ್ನೂ ಕರ್ಕೊಂಡ್ ಬಂದು ನಾವು ಎಲ್ಲಾರ್ಗು ಅವ್ರು ಇವ್ರಿಂದ ಅವ್ರಿಗೆ ಕೂರ್ಸಿ ಅವ್ರಿಗೆ ರಾಜಿ ಮಾಡಿಸಿ ಎಲ್ಲಾ ಸಂಧಾನ ಮಾಡಿ ಎಲ್ಲಾ ನಾವು ಮಾಡಿದೀವಿ. ಯಾವ್ದೋ ಒಂದ್ ಟೈಮಲ್ಲಿ ಏನೋ ಫೋನ್ ಮಾಡಿದಾಗ ಯಾರ್ ಮಾಪಾಶ ನಮ್ಗೇನ್ ಗೊತ್ತು ಅನ್ನೋದೊಂದು ಅಂತ. ಮೊನ್ನೆ ಇದು ಒಗ್ಬೋರ್ಡಿಂದ ಇದೆಯಲ್ಲ ಸರ್, ಒಗ್ಬೋರ್ಡಿಂದ ನಾವು ಕೇಳಿದ್ವಿ.
ಅರಸೀಕೆರೆ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ ಸರ್.
ಅರಸೀಕೆರೆ ಕೂಡ ಕೇಳ್ತಾ ಇದೀವಿ. ಇಲ್ಲ, ಅದು ಹಾಸನ ಜಿಲ್ಲೆಗೆ ಕೊಡ್ಬೇಕು ಅಂದ್ರೆ ಹಂಗಾರೆ ಅರಸೀಕೆರೆ ಜಿಲ್ಲೆಯಲ್ಲಿ ಓಟ್ ಹಾಕಿಲ್ವಾ ಸಂಸದರಿಗೆ ಮೈನಾರಿಟೀಸು?
ಏನು ವಕ್ಫ್ ಬೋರ್ಡ್ ಏನೋ ಹಾಸನ?
ವಕ್ಫ್ ಬೋರ್ಡ್, ಹಾಸನ ಜಿಲ್ಲೆ ವಕ್ಫ್ ಬೋರ್ಡ್ ಅಧ್ಯಕ್ಷ
ಅಧ್ಯಕ್ಷ ಸ್ಥಾನ ಕೇಳಿದ್ದಾರೆ.
ಒಂದು ಸ್ಟಾರ್ಟಿಂಗ್ ನಾವೇ ಕೇಳ್ಕೊಂಡ್ ಬರ್ತಾ ಇದೀವಿ. ಜಿಲ್ಲೆಗೆ ಕೊಡ್ಬೇಕು, ಎಲ್ಲೂ ಬೇರೆ ಕಡೆ ಎಲ್ಲೂ ಕೊಡಕ್ ಬರಲ್ಲ ಅಂದ್ರೆ ಏಳು ತಾಲೂಕು ಯಾರು ಓಟ್ ಹಾಕಿಲ್ಲ ಹಂಗಾರೆ ಹಾಸನ ಟೌನ್ ಕೊಡ್ಬೇಕು ಅಂತ.
ಅವರು ಶ್ರೇಯಸ್ ಪಟೇಲ್ ಅವ್ರು ಏನ್ ಮಾಡಿ
ಅರಸೀಕೆರೆಗೆ.
ಎಸ್ ಪಟೇಲ್ ಅವ್ರು ಏನ್ ಹೇಳ್ತಾರೆ?
ಅರಸೀಕೆರೆ ವಕ್ಫ್ ಬೋರ್ಡ್ ಒಬ್ರಿಗೆ ಕೊಟ್ಟಿದ್ರಲ್ಲ.
ಬಿಡಿ ಸರ್, ಅದು ಬಿಜೆಪಿ ಸರ್ಕಾರದಲ್ಲಿ ಕೊಟ್ಟಿರೋದು.
ಅದು ಅವಾಗ ಆ ಗೌರ್ಮೆಂಟ್ ಅಲ್ಲಿ ಆಗಿದ್ದು ಸರ್, ಬಿಡಿ ಸರ್. ಅದು ನಮ್ ಸರ್ಕಾರ ಬಂದಿದೆ, ನಮಗೂ ಹಕ್ಕು, ನಮ್
ಈಗ ಬರ್ಕೊಡಲ್ಲ.
ಹಕ್ಕು ಕೇಳ್ತಿದೀವಿ.
ಕಾನೂನು, ನಾವು ಹಕ್ಕು ಕಾನೂನು ಹಕ್ಕು ಕೇಳ್ತಾ ಇದೀವಿ.
ನಮ್ ಸಮಾಜ ಸರ್, ಅದು ನಮ್ ಸಮಾಜದ ಹುದ್ದೆ, ಅದು ನಮ್ ಸಮಾಜದ ಹುದ್ದೆ ಅದು. ಜಿಲ್ಲೆಯಲ್ಲಿ ಯಾರು ನಮ್ಗೆ
ಇಲ್ಲ, ನಾವು ಹಾಸನ ಟೌನ್ಗೆ ಬಿಟ್ಟು ಬೇರೆ ಎಲ್ಲೂ ಕೊಡಕ್ ಬರಲ್ಲ ಅಂತ ಹೇಳಿದಾರಂತೆ.
ಈಗ ನೋಡಿ ಸರ್, ಬೇಲೂರಲ್ಲಿ
ಅದಕ್ಕೆ ಅದೊಂದು ಪ್ರಸ್ತಾವನೆ ಮಾಡಿದ್ವಿ ನಾವು ಅಷ್ಟೇ, ನಮ್ದು ಇನ್ನೇನ್ ಬೇರೆ.
ಸರ್ಕಾರದಲ್ಲಿ ಎಲ್ಲಾ ಸಮಾಜಕ್ಕೂ ಸಾಮಾಜಿಕ ನ್ಯಾಯ ಕೊಡ್ತಾರೆ ಸರ್. ಬೇಲೂರು ಕ್ಷೇತ್ರದಲ್ಲಿ ಒಂದ್ ಮುಸ್ಲಿಮ್ಸಿಗೆ ಒಂದ್ ವರ್ಷದ ಮುಂಚೆನೆ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಸರ್. ಅದಿಲ್ಲ ಸರ್, ಬಿಡಿ, ಅದಿಲ್ಲ.
ಅದು ಬಿಡಿ, ಅದು
ಈಗ ನಗರಾಭಿವೃದ್ಧಿ ಪ್ರಾಧಿಕಾರ
ನೀನ್ ಹೇಳಯ್ಯ, ನಿಮ್ಮ ನಾಯಕರೇ ಬೇಲೂರಿಗೆ ಕೊಡಿ ಅಂತ
ಹಾ ಇಲ್ಲ ಇಲ್ಲ, ಅವ್ರದ್ದೇನು ಇಲ್ಲ, ಅವ್ರದ್ದೇನು ಇಲ್ಲ, ಅವ್ರದ್ದೇನು ಇಲ್ಲ. ಈಗ ಸಿ ಎಸ್ ಪಟೇಲ್ ಅವರು ಪಟ್ಟಿ ಹಿಡ್ಕೊಂಡ್ ಕೂತ್ಯಾರ, ಹಾಸನ ಸಿಟಿ ಕೊಡ್ಬೇಕು ಅಂತ ಇದ್ ಮಾಡ್ಕೊಂಡ್ ಕೂತ್ಯಾರೆ. ಈಗ ಎಲ್ಲಾ ಇದ್ರಲ್ಲೂ ಸಹ ಈಗ ನಮ್ ಸಮಾಜಕ್ಕೆ ಜಿಲ್ಲೆಯಲ್ಲಿ ಒಂದು ಪ್ರಾತಿನಿಧ್ಯ ಕೊಡ್ತಾರೆ. ಎಲ್ಲಾ ಸಮಾಜಕ್ಕೂ ಒಂದ್ ಸಾಮಾಜಿಕ ನ್ಯಾಯ ಕೊಡ್ಬೇಕಂತ ಒಂದ್ ವರ್ಷದ ಮುಂಚೆನೆ ಬೇಲೂರು ಕ್ಷೇತ್ರದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಸ್ಥಾನವನ್ನು ನಮ್ ಸಮಾಜಕ್ಕೆ, ಮುಸ್ಲಿಂ ಸಮಾಜಕ್ಕೆ ಕೊಟ್ಟಾರೆ. ಅದು ತೌಫಿಕ್ ಅಂತ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ರು ಅವರು. ಅಲ್ಲಿ ನಮ್ ಸಮಾಜಕ್ಕೆ ಕೊಟ್ಟಿದ್ರು ಸಹ ಯಾರು ಒಂದ್ ಪ್ರತಿಭಟನೆ ಮಾಡೋದಾಗ್ಲಿ, ಯಾರು ಒಂದ್ ಇಷ್ಟಕ್ ಮಾಡೋದಾಗ್ಲಿ, ಅವ್ರ ವಿರುದ್ಧ ಮಾತಾಡೋದಾಗ್ಲಿ ಮಾತಾಡಿರಲ್ಲ.
ಮುಖ್ಯಮಂತ್ರಿಗಳು ಒತ್ತಾಯ ಮಾಡ್ತೀರಾ ಕೊಡಿ ನೀವು?
ಸರ್, ನಾವು ಮುಖ್ಯಮಂತ್ರಿ ಮಾಡಿ ಅವರು ನಿರ್ಧಾರ ತಗೊಂಡಿದ್ದಕ್ಕೆ ನಾವು ಅವ್ರಿಗೆ ಸ್ವಾಗತ ಮಾಡ್ತೀವಿ, ಅವ್ರಿಗೆ ಅಭಿನಂದನೆ ಹೇಳ್ತೀವಿ.
ನಿಮ್ಮ ವಕ್ಫ್ ಬೋರ್ಡ್ಗೆ
ಈಗ ಒತ್ತಾಯ, ನಿಮ್ಮ ಒತ್ತಾಯ.
ಒಬ್ಬಡಿ.
ಹೋಗ್ಬೇಡಿ, ಹೋಗ್ಬೇಡಿ,
ಅರಸೀಕೆರೆ ಆ ಪ್ರಾತಿನಿಧ್ಯ ಕೊಡಿ ಅಂತ
ಹಾ,
ಕೊಡಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಮುಖ್ಯಮಂತ್ರಿ ಒತ್ತಾಯ ಮಾಡ್ತೀವಿ. ಯಾರಿಗಾದ್ರು ಕೊಡ್ಬೋದು.
ಯಾರಿಗಾರ ಕೊಡಿ ಸರ್. ಈಗ ಇಬ್ರು ಇವ್ರು ಕೇಳ್ತಾರೆ ಸರ್, ಇವರೇ ಕೇಳ್ತಾರೆ.
ನಾನು ಕೇಳ್ತಾ ಇರೋದು ಈಗ
ಒಬ್ಬಡಿ ಪಕ್ಷಕ್ಕೆ ದುಡ್ದಿದ್ದಾರೆ.
ದುಡ್ದಿದ್ವಿ, ಕೊಡಿ ಅಂತ ನಾವು ಕೇಳ್ತಾ ಇದೀವಿ ಮುಖ್ಯಮಂತ್ರಿ ಅವ್ರಿಗೆ, ಉಪಮುಖ್ಯಮಂತ್ರಿ DK ಸಾಹೇಬ್ರಿಗೆ, ಎಲ್ರಿಗೂ ನಮ್ಮ MLA ಸಾಹೇಬ್ರು ಕೇಳಿದೀವಿ, ಎಲ್ಲರಿಗೂ ಕೇಳಿದೀವಿ. ನಾವ್ ಯಾರಿಗೂ ಬಿಟ್ಟು ಹೋಗಿ ನಾವೇನೋ ಒಬ್ಬರೇ ಅಧಿಕಾರ ಕೇಳಕ್ ಹೋಗಿಲ್ಲ, ನಾವ್ ಎಲ್ಲಾ ತರದಲ್ಲೂ ಕೇಳ್ತಾ ಇದ್ದೀವಿ. ಅದು ಅವರು ಏನ್ ಮಾಡ್ತಾರೆ ಮಾಡ್ಲಿ, ಅವ್ರಿಗೆ ಬಿಟ್ಟಿದ್ದು. ಬತ್ತು ಬಗ್ಗೆ ಬಂದು
ಸಲ್ಲಿಸ್ತಾ ವಿಶೇಷ ನಿನ್ನೆ ಒಂದು ಹಾಸನದಲ್ಲಿ ಒಬ್ಬ ತಂಜೀಮ್ ಅಂತ ವ್ಯಕ್ತಿ, ನಾನು ಸ್ವಲ್ಪ ಇದು ನಾನು ಜನ ಸೇರಿಸಿ ನಾನು ನನ್ನ ಪಕ್ಷಕ್ಕೆ ಏನು ಒಂದು ಕೊಡುಗೆ ಇಲ್ದಲೇನೆ ನಾನೊಬ್ಬ ಕಾಂಗ್ರೆಸ್ ಪಕ್ಷದನು ಅಂತ ಹೇಳ್ಬಿಟ್ಟು ನಿನ್ನೆ ಎಲ್ಲ ಜನ ಸೇರಿಸಿ ಒಬ್ಬ ಅವನು ಯಾವ್ದೋ ಒಬ್ಬ ಗಿರಾಕಿ, ಅವನೇನು ಪಕ್ಷಕ್ಕೆ ನಿಷ್ಠಾವಂತ ಒಬ್ಬ ಕಾರ್ಯಕರ್ತನೂ ಅಲ್ಲ, ಪಕ್ಷಕ್ಕೆ ದುಡ್ದನೂ ಅಲ್ಲ, ಅವನು ಯಾವ JDS ಇಂದ ಬಂದಿದಾನೋ ಇಲ್ಲ BJP ಇಂದ ಬಂದಿದಾನೋ ನಮಗೆ ಗೊತ್ತಿಲ್ಲ. ಯಾವತ್ತೂ ಒಂದು ಹೋರಾಟದಲ್ಲಿ ಆಗ್ಲಿ, ಲೋಕಸಭಾ ಎಲೆಕ್ಷನ್ ಆಗ್ಲಿ, ಮತ್ತೆ ವಿಧಾನಸಭಾ ಎಲೆಕ್ಷನ್ ಆಗ್ಲಿ, ಯಾವುದೇ ಒಂದು ಸ್ಟ್ರೈಕ್ ಆಗ್ಲಿ ಮಗದೊಂದ ಯಾವ್ದಾದ್ರು ಬಾವುಟ ಬಂದು ಕಾಂಗ್ರೆಸ್ ಬಾವುಟ ಹಿಡಿದಿಲ್ಲ. ಹಿಂಗೆ ಏನೋ ಅಧಿಕಾರ ನಮ್ಮ ಸರ್ಕಾರ ಬಂದಿರೋದ್ರಿಂದ, ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಈಗ ಹೊಸ ಹೊಸ ಎಲ್ಲ ಬಂದ್ಬಿಟ್ಟು ನಾನೊಬ್ಬ ಕಾರ್ಯಕರ್ತ, ನಾನೊಬ್ಬ ಲೀಡರ್ ಅಂತ ತೋರ್ಸ್ಕೊಳ್ಳೋದು ಸಹಜ. ಅದು
ಈಗ ಅನೌನ್ಸ್ ಆಯ್ತು.
ಇಲ್ಲ, ನಾನ್ ಮಾಡಿ ಅಂತ ಅದರಿಂದ ಏನಾಗಿಲ್ಲ, ಮಾಡಿ ಅಂತ ಮಾಡಿದ್ದಾನೆ
ಈಗ ನೀವೇ ಹೇಳಿದ್ರಿ ಅವ್ರು ಯಾರು
ಸರ್. ಕಾಂಗ್ರೆಸ್ ಅವ್ರು ಕೊಟ್ಟಿಲ್ಲ. ಆದ್ರೆ ಏನಂದ್ರೆ ನಮ್ಮ ಮುಸ್ಲಿಂ
ಇಲ್ಲಿ ಏನಾಗಿದೆ ಅಂದ್ರೆ ಈಗ ಬಂದಿರಲ್ಲ ಅವ್ರದ್ದೇ ಆರ್ಭಟ ಜಾಸ್ತಿ ಆಗ್ಬಿಡೋದು.
ಒಬ್ಬ ಮುಸ್ಲಿಂ
ಎಲ್ಲರೂ ಈಗ ದುಡ್ಡಿರೋರ್ಗೆ ಈ ದುಡ್ದಿರೋರ್ಗೆ ಪ್ರಾತಿನಿಧ್ಯ ಸಿಗ್ತಾ ಇಲ್ಲ. ಈಗ ನಾನು ಕಾಂಗ್ರೆಸ್ ಅಂತ ಬರ್ತಿರಲ್ಲ ಅಂತವ್ರಿಗೆ ಪ್ರಾತಿನಿಧ್ಯ ಸಿಗ್ತಾ ಇದೆ.
ಸರ್ ಅದು
ಈಗ ಅವ್ರು ಮಾಡಿದಾರಲ್ಲ ಅವ್ರಿಗೆ ಜಾಸ್ತಿ ಆಗ್ತದೆ.
ಸರ್, ನಾವು ಒಂದು ವಿಚಾರ ಹೇಳ್ತೀನಿ, ನಾವು ಯಾರಿಗೂ ವಿರೋಧಿಸಲ್ಲ. ನಾವ್ ಹೇಳ್ತಾ ಇರೋದೇನಂದ್ರೆ, ನಾವು ಪಕ್ಷಕ್ಕೋಸ್ಕರ ನಿಷ್ಠೆಯಿಂದ ಈ ಡಿಸ್ಟಿಕ್ ಅಲ್ಲೂ ಲೀಡರ್ಸ್ ಇದ್ದಾರೆ, ತಾಲೂಕ್ ಲೆವೆಲ್ ಅಲ್ಲೂ ಲೀಡರ್ಸ್ ಇದ್ದಾರೆ. ತಾಲೂಕ್ ಲೆವೆಲ್ ಲೀಡರ್ಸ್ ಅಲ್ಲಿ ಒಬ್ಬ ನಿಷ್ಠಾವಂತರಿಗೆ ಕಾರ್ಯಕ್ರಮ 35 ವರ್ಷ 40 ವರ್ಷದಿಂದ ದುಡ್ದವರು ಇದ್ದಾರೆ ಪಕ್ಷದಲ್ಲಿ. ಅವ್ರು ನಾವು ಕಾಂಗ್ರೆಸ್ ಪಕ್ಷ ದುಡ್ದಿರೋಂತ ವ್ಯಕ್ತಿಗೆ ಯಾವುದೇ ಸಮಾಜದಲ್ಲಾಗಲಿ, ನಾನು ಹಿಂದುಳಿದ ವರ್ಗದ ಅಂತ ಹೇಳಲ್ಲ, ಹಿಂದ ವರ್ಗ ಅಂತ ಹೇಳಲ್ಲ, ಮುಸ್ಲಿಂ ಸಮಾಜ ಎಲ್ಲಾ ಸಮಾಜದವ್ರನ್ನ ಒಗ್ಗೂಡಿಸ್ಕೊಂಡು ನಡೆಯುವಂತ ಶಕ್ತಿ ನಮ್ಮ ಸಿದ್ದರಾಮಯ್ಯ ಸರ್ ಇದೆ, ಆಮೇಲೆ DK Shivakumar sir ಇದೆ, ಜಮೀರ್ ಸಾಹೇಬ್ರಿಗೂ ಇದೆ, ಬೀದರ್ ಜಮೀರ್ ಸಾಹೇಬ್ರಿಗೂ ಇದೆ. ನಾವೇನೇ ಒಂದು ನಮ್ಮ ಡಿಸ್ಟಿಕ್ ಅಲ್ಲಿ ಆಗ್ಲಿ ತಾಲೂಕಲ್ಲಾಗ್ಲಿ ಏನೇ ಒಂದು ಪ್ರಾಬ್ಲಮ್ ಆದ್ರೆ ನಾವು ಡಿಸ್ಟಿಕ್ ಇಂದ ತಾಲೂಕಿಂದ ಎಲ್ಲಾ ಲೀಡರ್ ಹೋಗಿ ನಾವು ಸ್ಟೇಟ್ ಲೀಡರ್ ಹತ್ರ ಹೋಗಿ ಕೂತ್ಕೊಂಡು ಜಮೀರ್ ಅಣ್ಣರ ಹತ್ರ ಆಗ್ಲಿ, ಆಮೇಲೆ DK Shivakumar sir ಆಗ್ಲಿ, ಆಮೇಲೆ ಸುರೇಶ್ ಅಣ್ಣರಾಗ್ಲಿ, ನಾವು ಸಿದ್ದರಾಮಯ್ಯ ಸರ್ ಆಫೀಸ್ ಹೋಗ್ಬಿಟ್ಟು ನಾವು ಪ್ರಸ್ತಾಪ ಮಾಡಿದಾಗ ಅವತ್ತು ಯಾವುದೇ ತರದ ನಮ್ಗೆ ಯಾವ್ದೋ ಅವರು ಅನ್ಯಾಯ ಮಾಡಿಲ್ಲ, ಸಾಮಾಜಿಕ ನ್ಯಾಯ ಕೊಟ್ಟಿದ್ದಾರೆ ನಮ್ಗೆ. ನಾನು ಹೇಳಕ್ ಇಷ್ಟಪಡ್ತಾ ಇರೋದೇನಂದ್ರೆ, ಯಾರ್ಗಾರ ಕೊಡ್ಲಿ, ಯೋಜನಾ ಪ್ರಾಧಿಕಾರ ಅಧ್ಯಕ್ಷಸ್ಥಾನ ಯಾರ್ಗಾರ ಕೊಡ್ಲಿ, ಒಳ್ಳೆ ನಿಷ್ಠಾವಂತರಿಗೆ ಕೊಡ್ಲಿ, ಒಳ್ಳೆ ಪಕ್ಷದ ದುಡ್ದಿರೋಂತರಿಗೆ ಕೊಡ್ಲಿ. ನಾವು ಈಗ 40 ವರ್ಷದಿಂದ ಕಷ್ಟಪಟ್ಟು ಮನೆ ದುಡ್ಡೆಲ್ಲ ತಗೊಂಬಂದು ಬೀದಿಗೆ ಹಾಕಿ ದುಡ್ಡು ಕಳ್ಕೊಂಡಿರೋರು ಇದ್ದಾರೆ ಪಕ್ಷದಲ್ಲಿ. ಓಡಾಟ ಮಾಡಿ ಯಾರು ಸುಮ್ಗೆ ಪಕ್ಷ ಏನ್ ದುಡ್ಡು ದುಡ್ಕೊಳ್ಳೋದಿಲ್ಲ, ಸ್ವಂತ ದುಡ್ಡಿಂದ ಓಡಾಡೋದು ಜನ. ಅವರು ಏನೋ ನಾಳೆ ಇವತ್ತಾಗ್ಬೋದು, ನಾಳೆ ನಾವ್ ಆಗ್ಬೋದು, ನಾಳೆ ಆಗ್ಬೋದು ಅಂತ ಒಂದು ಆಸೆಯಿಂದ ಪಕ್ಷಕ್ಕೋಸ್ಕರ ದುಡ್ದಿರ್ತಾರೆ. ಈ ಪಕ್ಷಕ್ಕೋಸ್ಕರ ದುಡ್ದಿರೋನ್ ಬಿಟ್ಬಿಟ್ಟು ಯಾವ್ದು ಇವತ್ತು ಬಂದಿರೋನ್ಗೆ ನಾನು ಆದ್ಯತೆ ಕೊಟ್ಬಿಟ್ರೆ ಪಕ್ಷ ದುಡ್ದಿರೋರು ಎಲ್ಲ ಹೋಗ್ಬೇಕು ಸರ್? ನಮಗೆ
DK Shivakumar ಅವಾಗಿಂದ ಇದ್ರು, ಸಿದ್ದರಾಮಯ್ಯ ಈಗ ಬರ್ತಾರೆ.
ಸರ್ ಆ ತರ ಏನಿಲ್ಲ ಸರ್, ನಾನೇ ಆ ತರ ಅವ್ರಿಗೆ ಹೇಳ್ತಾ ಇಲ್ಲ. ನಾನು ಲೋಕಲ್ ಅಲ್ಲಿ ತಾಲೂಕಲ್ಲಿ ಮುಸ್ಲಿಂ ಸಮಾಜದಲ್ಲಿ ಆಗ್ಲಿ, ಹಿಂದಿ ಆಗ್ಲಿ, ಬ್ಯಾಕ್ವರ್ಡ್ಸ್ ಆಗ್ಲಿ, ಐಂದ ವರ್ಗದಿಂದ ಆಗ್ಲಿ, SC ST ಆಗ್ಲಿ, ಎಲ್ಲರಿಗೂ ಜಿಲ್ಲೆ ಮಟ್ಟದ ನಾನು ಮಾತಾಡ್ತಾ ಇರೋದು. ನಮ್ಮ ಈಗ ಇಲ್ಲಿ ಅರಸೀಕೆರೆ ನಾವು ಹೇಳ್ತಾರೆ, ಅರಸೀಕೆರೆಯಲ್ಲೂ ಏನಾಗಿದೆ, ನಮ್ಮ ಸುನೀಲ್ ಸರ್ ಸಾಮಾಜಿಕ ಮತ್ತೆ ನ್ಯಾಯ ಕೊಡ್ತಾ ಇದ್ದಾರೆ ಎಲ್ಲರಿಗೂ, ಎಲ್ಲಾ ಸಮಾಜಕ್ಕೂ ಒಗ್ಗೂಡಿಸುವಂತ ಶಕ್ತಿ ನಮ್ಮ ಸುನೀಲ್ ಸರ್ಗೂ ಇದೆ. ಆಮೇಲೆ ವಿಚಾರ ಏನಂದ್ರೆ, ಮುಂದಿನ ದಿನಗಳಲ್ಲಿ ಎಲ್ಲಾ ಸಮಾಜಕ್ಕೂ ಅವರು ಒಳ್ಳೆ ನ್ಯಾಯ ಕೊಡ್ತಾರೆ ಅಂತ ನನ್ನ ಭಾವನೆ ಇದೆ, ಒಳ್ಳೆ ಭಾವನೆ ಇದೆ, ಕೊಡ್ತಾರೆ ಅಂತ ಒಂದು ಇದಿದೆ. ನೋಡೋಣ, ಮುಂದಿನ ದಿನ ಕಾದ್ ನೋಡೋಣ. ಈಗ ಅವರು ಕೆಲವರಿಗೆ
ಕೊಡ್ತಾರೆ, ಆದ್ರೆ ಈ ಮೂಲ ಕಾಂಗ್ರೆಸ್ ದುಡ್ದಿರೋರ್ಗೆ ಯಾರಿಗೂ ಪ್ರಾತಿನಿಧ್ಯ ಕೊಟ್ಟಿಲ್ಲ.
ಕೊಟ್ಟಿಲ್ಲ. ಇಷ್ಟು ನಾಮಿನಿಗಳಾಗಿದ್ದಾವೆ. ಲೀಸ್ಟ್ ತಗೊಂಡ್ರೆ ಮೂಲ ಕಾಂಗ್ರೆಸ್ನವರಿಗೆ 5ರಿಂದ 6 ನಾಮಿನಿಗಳು ಕೊಟ್ಟಿದ್ದಾವೆ ಅಷ್ಟೇ. ನಗರಸಭೆಯಲ್ಲಿ ಒಂದ್ ಕೊಟ್ಟಿದ್ದಾರೆ, ನಗರಸಭೆಯಲ್ಲಿ ಒಂದ್ ಕೊಟ್ಟಿದ್ದಾರೆ, ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಒಂದ್ ಕೊಟ್ಟಿದ್ದಾರೆ.
ವಿರುದ್ಧವಾಗಿ ಯಾವುದೇ ಮಾತಾಡ್ತಾ ಇಲ್ಲ. ಶಾಸಕರು ಪರಾನೇ ಮಾತಾಡ್ತಾರೆ. ಏನಂದ್ರೆ ಶಾಸಕರು ಎಲ್ಲಾ ಸಮಾಜಕ್ಕೂ ನೋಡ್ಕೊಂಡು ನಡಿಬೇಕಾಗುತ್ತೆ. ಎಲ್ಲಾ ಸಮಾಜನೂ ತಗೊಂಡ್ ನಡೆದ್ರೇನೆ ರಾಜಕಾರಣ ಮಾಡಕ್ಕಾಗೋದು. ಒಂದೇ ಸಮಾಜಕ್ಕೆ ಸೀಮಿತ ಮಾಡ್ಕೊಂಡೋದ್ರು ರಾಜಕಾರಣ ಮಾಡಕ್ಕಾಗೋದಿಲ್ಲ. ಬರೀ ಮುಸ್ಲಿಮ್ಸ್ ಮಾಡ್ತೀನಿ ಅಂದ್ರೆ ಬ್ಯಾಕ್ವರ್ಡ್ಸ್ ಎಲ್ಲ ಹಿಂದ್ ಬರ್ತಾರೆ. ಲಿಂಗಾಯತರು ಇದ್ದಾರೆ, ಗೌಡ್ರು ಇದ್ದಾರೆ, SC ST ಇದ್ದಾರೆ, ಲಂಬಾಣಿಸ್ ಇದ್ದಾರೆ. ಎಲ್ಲಾ ಸಮಾಜನೂ ನಾವು ತಗೊಂಡ್ ನಡಿಬೇಕಾಗುತ್ತೆ. ನಾವು ಶಾಸಕರನ್ನ ದೂರಕ್ಕಾಗೋದಿಲ್ಲ ಯಾವುದೇ ಕಾರಣಕ್ಕೂ. ಅಂದ್ರೆ ನಮ್ಮ ಶಾಸಕರ ಮೇಲೆ ನಮ್ಗೆ ಪೂರಾ ನಂಬಿಕೆ ಇದೆ. ಮುಂದಿನ ದಿನಗಳಲ್ಲಿ ನನಗೂ ಈಗ ಇಡೀ ಡಿಸ್ಟಿಕ್ ಇಂದ ನಾನು ಜನ ಕರ್ಕೊಂಡ್ ಬಂದಿದ್ದೆ. ಜನಗಳು ಕರ್ಕೊಂಡ್ ಬಂದಾಗ ಎಲ್ಲ ಲೀಡರ್ಸ್ ಎಲ್ಲ ಬಂದಿದ್ರು. ನಾವು ಹೋಗಿ ಸುಳ್ಳಿಗೌಡರನ್ನ ಕೇಳ್ದು, ಸರ್ ನಮಗೆ ನ್ಯಾಯ ಕೊಡಿ ಸರ್, ನಾವು 35 ವರ್ಷದಿಂದ ದುಡ್ದಿದ್ದೀವಿ ಪಕ್ಷಕ್ಕೋಸ್ಕರ, ನಮಗೂ ನಗರ ಪ್ರಾಧಿಕಾರ ಅಧ್ಯಕ್ಷ ಸ್ಥಾನ ಕೊಡಿ ಅರಸೀಕೆರೆಯಲ್ಲಿ ಅಂತ ನಾವು ಕೇಳಿದಾಗ ಅವ್ರು ಇಲ್ಲ ಅಂತ ಯಾವುದೇ ಮಾತು ಹೇಳಿಲ್ಲ. ಕೊಡ್ತೀನಪ್ಪ, ನಿಮ್ಗೂ ಒಂದು ಅವಧಿ ಕೊಡ್ತೀನಿ, ಒಂದು ಅವಧಿ ಮೇಲೆ ಒಬ್ಬ ಅವಧಿ ಮುಗಿದ ತಕ್ಷಣ ಇನ್ನೊಂದು ಅವಧಿ ನಿಮ್ಗೆ ಕೊಡ್ತೀನಿ ಅಂತ ನನಗೂ ಮಾತು ಕೊಟ್ಟಿದ್ದಾರೆ. ಕಾದ್ ನೋಡೋಣ, ಪಕ್ಷಕ್ಕೋಸ್ಕರ ದುಡ್ದಿದ್ದೀವಿ, ಅವ್ರಿಗೂ ಗೊತ್ತು, ಕೊಡ್ತಾರೆ ಅಂತ ನಮ್ಗೆ ಭರವಸೆ ಇದೆ. ಅಷ್ಟು ಹೇಳಕ್ ನಾನು ಇಷ್ಟಪಡ್ತೀನಿ. Thanks.
ಅಂತ ಹೇಳ್ಬಿಟ್ಟು ಹೇಳಿದ್ದು ನೀವೇ ಅಲ್ವಾ?
DK Shivakumar ಅವರು ಮತ್ತು CM Siddaramaiah ಅವರು ಕರ್ನಾಟಕದ ಎರಡು ಕಣ್ಣಿದ್ದಂಗೆ. ಅವರಿಗೆ CM ಮಾಡೋದು ಬಿಡೋದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಅದಕ್ಕೆ ನಮಗೂ ಅದಕ್ಕೂ ಯಾವುದೇ ಇದಿಲ್ಲ.
ಅದು ವಿಚಾರ ಕೇಳ್ತಿಲ್ಲ.
ನಮ್ಮ ಅಭಿಮಾನಿಗಳು ಯಾಕಂದ್ರೆ
ನಾನು ಆ ವಿಚಾರ ಕೇಳ್ತಿಲ್ಲ. ಅರಸೀಕೆರೆಯಲ್ಲಿ ಮೂಲ ಕಾಂಗ್ರೆಸ್ ಅವರನ್ನ ಕಡೆಗಣಿಸ್ತಾ ಇದ್ದಾರೆ.
ಇವತ್ತಿನ ಮುಟ್ಟ ಶಾಸಕರು ನಮಿಗಾಗ್ಲಿ ಯಾರಿಗಾರಾಗ್ಲಿ ನಮ್ಗೆಲ್ಲ ಗಮನಕ್ಕೆ ತಗೊಂಡಿಲ್ಲ, ಅವರು ವಿಶ್ವಾಸಕ್ಕೆ ತಗೊಂಡಿಲ್ಲ. ಇರೋ ವಿಷಯ ನಾವು ನಮ್ಮ ರಾಜ್ಯದ KPCC ಅಧ್ಯಕ್ಷರವರು ಅವರ ಕಾರ್ಯಕರ್ತರಿಗೆ ಸ್ಪಂದಿಸ್ತಾರಂತ ನಮ್ಗೆ ಅದು ಇದ್ದಿದ್ದಿ ನಾವು ಅವ್ರ ಹತ್ರ ನಮ್ದು ಇದ್ದು ಹೇಳ್ಕೊಂಡಿದ್ದೀವಿ ಸರ್.
ಚೆನ್ನಾಗಿ ಏನಾಯ್ತು ಮಾತಾಡೋದು?
ಏನಿಲ್ಲ.
ಉಡಾ ಅಧ್ಯಕ್ಷ ಸ್ಥಾನಕ್ಕೆ ಏನು ಮುಸ್ಲಿಂ ಸಮಾಜದಿಂದ ನಾಜಿಮ್ ಅಂತ ಹೇಳಿ ಒಬ್ರು ಪ್ರೊಟೆಸ್ಟ್ ಅನ್ನು ಮಾಡಿದ್ದಾರೆ. ಅವರು ಕೇಳೋದ್ರಲ್ಲಿ ಒಂದು ನ್ಯಾಯ ಇದೆ. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಹಿರಿಯರಿದ್ದಾರೆ ಎಲ್ಲ ಈ ಜಿಲ್ಲೆಯಲ್ಲಿ. ಚಂದ್ರಪಟ್ಟಣದಲ್ಲಾಗ್ಬೋದು, ಬೇಲೂರಲ್ಲಾಗ್ಬೋದು, ಹಾಸನದಲ್ಲಾಗ್ಬೋದು, ಕಾಂಗ್ರೆಸ್ಸಿಗೆ ದುಡ್ದಿರೋರು ಇದ್ದಾರೆ. ಅರಸೀಕೆರೆಯಲ್ಲಿ ಬಂದ್ರೆ ಗೌಸಣ್ಣಂಗೆ ಕೊಡ್ಲಿ, ನಮ್ಗೇನು ಆ ಸಮಾಜಕ್ಕೆ ಕೊಡ್ಲಿ ಈ ಸಮಾಜಕ್ಕೆ ಕೊಡ್ಲಿ ಅನ್ನೋ ಅಭ್ಯಂತರ ಇಲ್ಲ, ನಮ್ಮ ಸಮಾಜಕ್ಕೆ ಕೊಡ್ಲಿ, ಒಳ್ಳೇದು. ಆದ್ರೆ ಇದೇನಾಗಿದೆ ಅಂದ್ರೆ ಪತ್ರಿಕೆಯಲ್ಲಿ 15-20 ದಿವಸದಿಂದ ಒಂದ್ ಸಮಾಜಕ್ಕೆ ಡಿಕ್ಲೇರ್ ಆಗಿದೆ ಅಂತ ಹೇಳಿದಾಗ ಈ ಪ್ರತಿಭಟನೆ ಮಾಡೋದು ತಪ್ಪು ಅಂತ ನಮ್ಮ ಅನಿಸಿಕೆ ಅಷ್ಟೇ.
ನಾವು ಮುಸ್ಲಿಂ ಸಮಾಜದವರು, ಕುರುಬ ಸಮಾಜದವರು, ನಾವು ಅಣ್ಣ ತಮ್ಮಂದಿರಾಗಿ ಇದ್ದೀವಿ. ಆದ್ರೆ ಈ ಪ್ರೊಟೆಸ್ಟ್ ನಂತರ ನಮಗೂ ಅವ್ರಿಗೂ ಏನೋ ಒಂದು ಮಾಡಬೇಕು ಅಂತ ಉದ್ದೇಶದಿಂದ ಬೇರೆಯವರು ಕೈ ಹಾಕಿದ್ದಾರೆ ಅಂತ ನಮಗೆ ಅನಿಸ್ತು. ಅದಕ್ಕೆ ಇವತ್ತು ಪ್ರೆಸ್ ಮೀಟ್ ಮಾಡಿ ನಮಗೂ ಆ ವ್ಯಕ್ತಿಗೂ ಯಾವುದೇ ಸಂಬಂಧ ಇಲ್ಲ, ನಮ್ಮ ಸಮಾಜಕ್ಕೆ ಕೊಡಿ ಅಂತ ಕೇಳೋದ್ರಲ್ಲಿ ತಪ್ಪಿಲ್ಲ. ನಮ್ಮ ಸಮಾಜದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ದುಡ್ದಿರೋರು ಕೊಡ್ಲಿ ಬೇಕಾದ್ರೆ, ಅದ್ರಲ್ಲಿ ನಮ್ಗೆ ಅಭ್ಯಂತರ ಇಲ್ಲ. ಆದ್ರೆ ಏನು ಈಗ ಹೇಳ್ತಿದ್ದಾರೆ 15-20 ದಿವಸದಿಂದ ಅವ್ನ ಸಮಾಜಕ್ಕೆ ಆಗಿದೆ ಅಂದ್ಮೇಲೆ ನಾವು ಕೇಳೋದ್ ತಪ್ಪು. ಅದು ಯಾರಿಗೆ ಆಗಿರ್ಬೋದು, ಈ ಪಟೇಲ್ ಶಿವಪ್ಪ ಅವ್ರಿಗೆ ಮಾಡಿ, ಯಾರಿಗಾದ್ರೂ ಮಾಡಿ, ನಮ್ಮ ಸಮಾಜಕ್ಕೆ ಕೊಡ್ತೀನಿ ಅಂದ್ರೆ ನಾವೇ ಹೇಳ್ತೀವಿ ಪಟೇಲ್ ಶಿವಪ್ಪ ಅವ್ರಿಗೆ, ನಮ್ಮ ಸಮಾಜಕ್ಕೆ ಆಗ್ತಿದೆ ಸರ್, ನೀವು ಇರಿ, ನಮ್ಮ ಸಮಾಜ ಒಂದು ಅಧ್ಯಕ್ಷ ಆಗ್ರಿ, ಮಾಡಿದ್ಮೇಲೆ ನಿಮ್ಮನ್ನ ನೋಡೋಣ ಅಂತ ನಾವೇ ಬೇಕಾದ್ರೆ ಹೇಳ್ತೀವಿ.